ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. Friends, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಿನ್ನೆಯಿಂದನೂ ರಾಯರ ಆರಾಧನೆ ನಡೀತಾ ಇದೆ. ನಿನ್ನೆನೂ ಎಲ್ಲರೂ ಹೋಗಿ ಬಂದಿದ್ವಿ ಪೂಜೆಗೆ. ಸೊ ಇವತ್ತು ಕೂಡ ಸಂಕಲ್ಪ ಪೂಜೆ ಮಾಡಿಸ್ಬೇಕು ನಾವು. ಎಲ್ಲರೂ ರೆಡಿಯಾಗಿದ್ದೀವಿ. ಪುಟ್ಟ ಮೇಡಮ್ ಅವರಾಗಲೇ ನಿದ್ದೆ ಮಾಡಿ ಎದ್ದಿದ್ದಾರೆ. ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸಿದ್ದೆ. ಸೊ ನಾವೆಲ್ಲರೂ ರೆಡಿ ಆಗಿದ್ದೀವಿ. ಹಸ್ಬೆಂಡ್ ಡ್ಯೂಟಿಲಿದ್ದಾರೆ. ಸೊ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಮನೆ ಕೆಲಸ ಎಲ್ಲ ಬೆಳಗ್ಗೆನೆ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ, ಏನು ಕೆಲಸ ಇಲ್ಲ. ರಾಯರ ಮಠದಲ್ಲಿ ಆರಾಧನೆ ತುಂಬ ಚೆನ್ನಾಗಿ ನಡೀತಾ ಇದೆ ನಿನ್ನೆಯಿಂದನೂ ಪೂಜೆ. ರಾಯರನ್ನ ನಂಬ್ಕೊಂಡ್ರೆ ಯಾವತ್ತೂ ಕೂಡ ನಂಬ್ದವ್ರನ್ನ ಕೈ ಬಿಡಲ್ಲ. ನಮ್ಮ ಲೈಫಲ್ಲೂ ಕೂಡ ತುಂಬ ಪವಾಡಗಳಾಗ್ಬಿಟ್ಟಿದೆ. ಹಂಗಾಗಿ ನಾವು ರಾಯರನ್ನ ತುಂಬ ನಂಬ್ಕೊತೀವಿ. ನಮಗಂತೂ ರಾಯರು ಕಾಪಾಡ್ತಾನೆ ಇದ್ದಾರೆ. ಯಾವುದಾದ್ರೂ ಒಂದು ಸಮಸ್ಯೆಲಿ ಸಿಕ್ಕಾಕೊಂಡಾಗ ಖಂಡಿತ ರಾಯರು ಕಾಪಾಡೇ ಕಾಪಾಡ್ತಾರೆ. ಏನೇ ಇದ್ರೂ ನಾವು ರಾಯರ ಹತ್ರನೇ ಕೇಳ್ಕೊಳ್ಳೋದು. ಸೊ ಈ ರಾಯರು ಯಾವತ್ತೂ ಇಲ್ಲ ಅಂದಿಲ್ಲ. ಸೊ ನಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸಿದ್ದಾರೆ ನಿಜವಾಗ್ಲೂ. ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ಹೋದ ವರ್ಷ ಇದೇ ಆರಾಧನೆ ಟೈಮಲ್ಲೇ ಹೋಗಿದ್ವಿ ರಾಯರ ಮಠಕ್ಕೆ. ಪಾಪು ಕೈಗೆ, ಇವಳಿನೂ ಚಿಕ್ಕೋಳವಾಗ, ಒಂದು ವರ್ಷ ಕಂಪ್ಲೀಟ್ ಆಗಿತ್ತಷ್ಟೇ. ಇವಳಿಗೆ ಉಂಗುರ ಹಾಕ್ಬಿಟ್ಟಿದ್ದೆ, ಗೋಲ್ಡ್ ರಿಂಗ್ ಹಾಕ್ಬಿಟ್ಟಿದ್ದೆ ಕೈಗೆ. ಇವಳೇನು ಮಾಡಿಬಿಟ್ಟಿದ್ಲು, ದರ್ಶನ ಎಲ್ಲ ಮಾಡ್ಕೊಂಡ್ವಿ, ಊಟಕ್ಕೆ ಅಂತ ಹೋಗಿ ಕೂತ್ಕೊಂಡ್ವಿ. ಊಟ ಮಾಡಬೇಕಾದ್ರೆ ಇವಳೇನು ಮಾಡಿಬಿಟ್ಟಿದ್ದಾಳೆ, ಕೈಯಲ್ಲಿರೋ ರಿಂಗ್ನ ತೆಗ್ದು ಕೆಳಗಡೆ ಹಾಕ್ಬಿಟ್ಟಿದ್ದಾಳೆ. ಗೊತ್ತಾಗಿಲ್ಲ, ನಾವು ಅಬ್ಸರ್ವ್ ಮಾಡಿಲ್ಲ. ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಆ ಟೈಮಲ್ಲಿ ಮನೆಗೆ ಬಂದಾಗ ನಾನು ನೋಡ್ಕೊತಾ ಇದ್ದೀನಿ, ಪಾಪು ಕೈಯಲ್ಲಿ ರಿಂಗ್ ಏನಾಯಿತು ಅಂತ. ಹಸ್ಬೆಂಡು ಬೈದ್ಬಿಟ್ರು ನನಗೆ. ಹಸ್ಬೆಂಡ್ ಕೋಪ ಮಾಡ್ಕೊಂಬಿಟ್ರು, ಏನಕ್ಕೆ ಹಾಕಿದ್ರಿ, ನಾನು ಬೇಡ ಅಂತ ಹೇಳಿದ್ರು ಕೂಡ ಹಾಕ್ಬಿಟ್ರು, ಇವಾಗ ಕಳ್ದೋಯ್ತಲ್ಲ ಸುಮ್ಮನೆ ಅಂತೇಳಿ ನನ್ನ ಮೇಲೆ ಕೂಗಾಡ್ಬಿಟ್ರು. ನನಗೆ ಬೇಜಾರಾಗೋಯ್ತು. ಆಮೇಲೆ ರಾಯರೇ, ನಿಮ್ಮ ದರ್ಶನಕ್ಕೆ ಬಂದಿದ್ದೆ ತಪ್ಪಾಗೋಯ್ತಾ, ಹಿಂಗಾಗೋಯ್ತಲ್ಲ, ರಿಂಗ್ ಕಳ್ದೋಗ್ಬಿಡ್ತಲ್ಲ ಅಂತೇಳಿ ಬೇಜಾರ ಮಾಡ್ಕೊಂಡ್ವಿ. ಆಮೇಲೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು ನನ್ನ ಮನಸ್ಸಿಗೆ, ಅಲ್ಲೇ ಹೋಗಿ ಊಟ ಮಾಡಿದ್ವಲ್ಲ ಅದೇ ಜಾಗದಲ್ಲಿ ಹೋಗಿ ನೋಡೋಣ ಅಂತ ಹೇಳಿ ಅದು ಮನಸ್ಸಿಗೆ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಯ್ತು ನನಗೆ. ಹಸ್ಬೆಂಡಿಗೆ ಹೇಳ್ದೆ ನಾನು, ಬನ್ನಿ ಇನ್ನೊಂದ್ಸಲ ಹೋಗಿ ಅಲ್ಲಿ ನೋಡ್ಕೊಂಬರೋಣ ಅಂತ. ಅವ್ರು ಇಲ್ಲ, ಇವಾಗ ಎಷ್ಟೊಂದು ಜನ ಊಟ ಮಾಡ್ಕೊಂಡು ಹೋಗಿರ್ತಾರೆ, ಅದು ಯಾರಿಗೋ ಸಿಕ್ಕಿರುತ್ತೆ, ನಮಗೆಲ್ಲಿ ಸಿಗುತ್ತೆ ಅದು, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಮಾತಾಡಿಬಿಟ್ರು. ಸೊ ನನಗೆ ಬೇಜಾರಾಗೋಗ್ಬಿಡ್ತು. ಆಮೇಲೆ ನಾನು ಹಠ ಮಾಡಿದೆ, ಇಲ್ಲ ಅಲ್ಲೊಂದ್ಸಲ ಹೋಗೋಣ, ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ಹಿಂಸೆ ಮಾಡಿ ಕರ್ಕೊಂಡು ಹೋದೆ. ಊಟ ಮಾಡಿದ್ವಲ್ಲ ಆ ಜಾಗಕ್ಕೆ ಹೋದ್ವಿ. ಊಟ ಎಲ್ಲ ಮುಗ್ದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಚೇರ್ಗಳೆಲ್ಲ ಎತ್ತಿಕ್ಬಿಟ್ಟಿದ್ದಾರೆ, ಟೇಬಲ್ಸ್ ಎಲ್ಲ ತೆಗಿತಾ ಇದ್ದಾರೆ. ರಿಂಗ್ ಅಲ್ಲೇ ಬಿದ್ದಿತ್ತು.
ಅದನ್ನು ಯಾರೂ ನೋಡಿರಲಿಲ್ಲ, ಅದು ಯಾರ ಕಣ್ಣಿಗೂ ಕಾಣಿಸಿಲ್ಲ, ಯಾರು ಎತ್ಕೊಂಡಿಲ್ಲ ಅದನ್ನು. ಈ ಪಾಪು ಕೈಯಿಂದ ಹೆಂಗೆ ತೆಗ್ದು ಹಾಕಿದ್ಲು, ಅದು ಅಲ್ಲೇ ಬಿದ್ದಿತ್ತು, ಸಿಕ್ತು. ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಯಾವತ್ತೂ ಕೂಡ ನಮ್ಮ ಕೈ ಬಿಟ್ಟು ಹೋಗೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ನಮಗೆ. ಹಾಗಾಗಿ ನಾವು ರಾಯರನ್ನು ತುಂಬ ನಂಬ್ತೀವಿ. ರಾಯರು ಅವ್ರ ಸೇವೆ ಮಾಡೋದಕ್ಕೆ ಎಲ್ಲರನ್ನೂ ಆಯ್ಕೆ ಮಾಡ್ಕೊಳೋದಿಲ್ಲ ಅಷ್ಟು ಸುಲಭವಾಗಿ. ಸೊ ಇವತ್ತು ಅವರೊಂದು ಸೇವೆ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳನ್ನ ನಾವು ತೊಳ್ಕೊತಾ ಇದ್ದೀವಿ ನಿಜವಾಗ್ಲೂ. ಇನ್ನೊಂದು ವಿಚಾರ ಅಂದರೆ, ನಾವು ಮೊದಲು ಇದ್ದಿದ್ದ ಮನೆಯಲ್ಲಿ ಅದು ಬಾಡಿಗೆ ಮನೆಯೇ, ರಾಯರು ಫೋಟೋ ದೊಡ್ಡದಾಗಿತ್ತು. ಆ ಓನರ್ ಅವು ಮೊದಲೇನೆ ಹಾಕಿದ್ರು. ಆದರೂ ರಾಯರು ಅಂದರೆ ಯಾರು, ಅವ್ರ ಮಹಿಮೆ ಏನು ಅನ್ನೋದು ನಮಗೆ ಅವಾಗ ಗೊತ್ತಿರಲಿಲ್ಲ. ನಾವು ಅಷ್ಟೊಂದು ಪೂಜೆ ಮಾಡ್ತಾನೂ ಇರಲಿಲ್ಲ. ಅಲ್ಲೇ ಫೋಟೋ ಅದೇನೋ ಗೊತ್ತಿಲ್ಲ, ಸಡನ್ನಾಗಿ ನಮ್ಮಲ್ಲೇ ಒಂದು ರೀತಿ ಬದಲಾವಣೆ ಆಗೋಯ್ತು. ಸಡನ್ನಾಗಿ ನಮ್ಮ ಮನಸ್ಸು ರಾಯರ ಕಡೆ ಎಳೆದ್ಬಿಡ್ತು. ದೊಡ್ಡ ಮಗಳು ಹೊಟ್ಟೆಲಿದ್ಲು, ಅವಾಗಿಂದ ನಮ್ಮ ಮನಸ್ಸು ರಾಯರ ಕಡೆ ಎಳೆದ್ಬಿಡ್ತು. ಹಸ್ಬೆಂಡ್ ಕೂಡ ರಾಯರ ಮಠಕ್ಕೆ ವಾರ ವಾರ ಹೋಗ್ತಾಯಿದ್ರು. ಮೊದಲು ಹೋಗ್ತಾ ಇರಲಿಲ್ಲ. ಸೊ ನಮ್ಮ ದೊಡ್ಡ ಮಗಳು ಹೊಟ್ಟೆ ಒಳಗಡೆ ಇದ್ಲು, ಅವಾಗಿಂದ ಹಸ್ಬೆಂಡ್ ಕೂಡ ರಾಯರ ಮಠಕ್ಕೆ ಹೋಗ್ತಾಯಿದ್ರು ವಾರ ವಾರ. ಈಗಲೂ ಕೂಡ ಮಠಕ್ಕೆ ಹೋಗಿ ಬರ್ತಾರೆ, ಮಿಸ್ ಮಾಡೋದೇ ಇಲ್ಲ. ಪವಾಡ ಅಂದರೆ ನನ್ನ ದೊಡ್ಡ ಮಗಳು ಹುಟ್ಟಿದ್ದು ಕೂಡ ಗುರುವಾರನೇ ಹುಟ್ಟಿದ್ದು. ಬೆಳಗಿನ ಜಾವ ಒಳ್ಳೆ ಟೈಮಲ್ಲಿ ಹುಟ್ಟಿದ್ದಾಳೆ, 6 ಗಂಟೆ 5 ನಿಮಿಷಕ್ಕೆ. ಒಳ್ಳೆ ಟೈಮ್ ಚೆನ್ನಾಗಿದೆ. ನನಗೆ ಮಾರ್ಚ್ 3ನೇ ತಾರೀಕು ಡೆಲಿವರಿ ಡೇಟ್ ಇತ್ತು. ಸಿಸೇರಿಯನ್ ಮಾಡ್ತೀವಿ ಅಂತಲೇ ಡಾಕ್ಟ್ರು ಹೇಳಿದರು. ಸೊ ನಮ್ಮ ಮನೇಲಿ ಏನು ಮಾಡಿಬಿಟ್ಟಿದ್ರು, ಅಮ್ಮ ಬಂದಿದ್ರಲ್ಲ, ಹಸ್ಬೆಂಡ್ ಕೂಡ ಖಾಲಿ ಹೊಟ್ಟೆಲಿ ಹೋಗ್ಬೇಕಿತ್ತು ಆಪ್ರೇಷನ್ ಮಾಡಿಸ್ಕೊಳೋದಾದರೆ, ಏನು ತಿನ್ನೋಂಗಿರಲಿಲ್ಲ. ನಮ್ಮ ಮನೇಲಿ ಹಾಲು ಮತ್ತು ಬ್ರೆಡ್ಡನ್ನ ತಿನ್ನಿಸ್ಬಿಟ್ರು, ಸುಸ್ತಾಗ್ಬಿಡ್ತೀನಿ ಅಂತ ಹೇಳಿ ಆಪ್ರೇಷನ್ ಆದಮೇಲೆ. ಸೊ ಅಲ್ಲೋಗಿ ಡಾಕ್ಟ್ರು ಖಾಲಿ ಹೊಟ್ಟೆಲಿ ಬರಬೇಕು ಅನ್ನೋದೇ ನಮಗೆ ಗೊತ್ತಿರಲಿಲ್ಲ ಅಲ್ವಾ. ಅಲ್ಲೋಗಿ ಏನಾದರೂ ತಿಂದು ಬಂದಿದ್ದೀರಾ, ಟಿಫನ್ ಎಲ್ಲ ಮಾಡಿದ್ದೀರಾ ಅಂತ ಕೇಳಿದ್ರು ಡಾಕ್ಟ್ರು. ಹಾಲು ಬ್ರೆಡ್ಡು ತಿಂದಿದ್ದೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಖಾಲಿ ಹೊಟ್ಟೆಲಿ ಇರಬೇಕು, ಆಪ್ರೇಷನ್ ಮಾಡೋದಿಲ್ಲ, ನೀವು ಶುಕ್ರವಾರ ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ವಾಪಸ್ ಹೋದ್ವಿ ಮನೆಗೆ. ನನಗೆ 10:30 ನೈಟು ಪೇಯ್ನ್ ಸ್ಟಾರ್ಟ್ ಆಗ್ತಾ ಬಂತು. ಆವಾಗ ನೈಟೇ ಹೊರಟ್ವಿ ನಾವು ಆಸ್ಪತ್ರೆಗೆ. ಅದೇ ಗೌರ್ಮೆಂಟ್ ಆಸ್ಪತ್ರೆಗೆ ನೀವು ಹೋಗಿ ಅಡ್ಮಿಟ್ ಆದ್ವಿ. ಸೊ ನೈಟೆಲ್ಲ ಹೊಟ್ಟೆ ನೋವಿಂದ ಒದ್ದಾಡಿದ್ದೇ ಆಗೋಯ್ತು. ಸೊ ಬೆಳಗಿನ ಜಾವ ಮಾರ್ಚ್ 4 ಗುರುವಾರ ಬೆಳಗಿನ ಜಾವ ನನ್ನ ದೊಡ್ಡ ಮಗಳು ಹುಟ್ಟಿದ್ಲು. ಸೊ ನೋಡಿ ರಾಯರ ಪವಾಡ ನೋಡಿ ಅಲ್ವಾ. ನನ್ನ ಮಗಳು ಹೊಟ್ಟೆಲಿರುವಾಗಲೇ ರಾಯರು ನಮ್ಮನ್ನು ಅವ್ರ ಸೇವೆ ಮಾಡೋದಕ್ಕೆ ಕರ್ಕೊಂಡಿದ್ದಾರೆ. ದೊಡ್ಡ ಮಗಳು ಹೊಟ್ಟೆಲಿ ಇರುವಾಗಲೇ ನಮಗೆ ರಾಯರು ಅಂದರೆ ಯಾರು ಅಂತ ಗೊತ್ತಾಗಿದ್ದು, ಅವ್ರ ಮಹಿಮೆ ಏನು, ಅವ್ರ ಪವಾಡಗಳು ಏನು ಅನ್ನೋದು ಗೊತ್ತಾಗಿದೆ ನಮಗೆ. ಆವಾಗ ನನ್ನ ಮಗಳು ಹುಟ್ಟಿದ್ದು ಕೂಡ ಆವಾಗಲೇ. ಹಾಗಾಗಿ ಅವಳು ಕೂಡ ಗುರುವಾರ ಬೆಳಗಿನ ಜಾವನೇ ಹುಟ್ಟಿದ್ಲು. ರಾಯರು ವಾರದ ದಿನವೇ ನನ್ನ ದೊಡ್ಡ ಮಗಳು ಹುಟ್ಟಿದ್ಲು. ಸೊ ಆವಾಗಿಂದ ರಾಯರನ್ನ ನಾವು ತುಂಬ ನಂಬ್ಕೊತೀವಿ. ಜೀವನದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಕಷ್ಟಗಳು ಬರ್ತಾ ಇದ್ದಾವೆ, ಸೊ ಅದನ್ನೆಲ್ಲ ಬಗೆಹರಿಸ್ತಾ ಇದ್ದಾರೆ ರಾಯರು. ಈಗ ಹಸ್ಬೆಂಡ್ ಬರ್ತಾರೆ.
ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ.
ಅಪ್ಪಾಜಿ ದರ್ಶನ ಮಾಡೋಕ್ಕೆ ಅಂತ ಮಠಕ್ಕೆ ಹೋದ್ವಿ. ತುಂಬ ರಶ್ಶು, ಜನ ಜಾಸ್ತಿ ಇದ್ದರು. ದೇವಸ್ಥಾನದೊಳಗಡೆ ಕಾಲಿಡೋಕ್ಕೇ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಹೇಗೋ ಮಾಡಿ ಮುಂದೆ ಹೋಗಿ ಅಪ್ಪಾಜಿ ದರ್ಶನನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ನಿನ್ನೆ ಅಷ್ಟು ರಶ್ ಇರಲಿಲ್ಲ, ಇವತ್ತು ಮಧ್ಯಾರಾಧನೆ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಹೇಗೋ ಒಟ್ಟಿನಲ್ಲಿ ಅಪ್ಪಾಜಿ ದರ್ಶನ ಮಾಡಿಕೊಂಡು ಊಟಕ್ಕೆ ಅಂತ ಹೋದ್ವಿ. ಅಲ್ಲೂ ಕೂಡ ತುಂಬ ಹೊತ್ತು ವೇಟ್ ಮಾಡಿಬಿಟ್ವಿ, ಅಷ್ಟೊಂದು ಜನ, ತುಂಬ ಜನ ಇದ್ದರು. ಪ್ರಸಾದ ತಿನ್ನೋಕ್ಕಂತೂ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಅದರಲ್ಲೂ ರಾಯರ ಮಧ್ಯಾರಾಧನೆ ಇವತ್ತು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. 3 ದಿನ ಸತತವಾಗಿ ರಾಯರ ಆರಾಧನೆ ನಡೆಯುತ್ತೆ. ಇವತ್ತು ಎರಡನೇ ದಿನ ಮಧ್ಯಾರಾಧನೆ. ಹಂಗಾಗಿ ಜನ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಊಟದ ಹತ್ರ ಸ್ವಲ್ಪ ಲೇಟ್ ಆಯಿತು. ಹೇಗೋ ಊಟ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು.
ಸೊ ಫ್ರೆಂಡ್ಸ್, ಅಪ್ಪಾಜಿ ದರ್ಶನ ಮಾಡ್ಕೊಂಡು ಬಂದ್ವಿ. ಮನೆಗೆ ಬರೋದೇನೆ ತುಂಬ ಲೇಟ್ ಆಗಿಬಿಡ್ತು. ಬಂದ ತಕ್ಷಣ ಮಕ್ಕಳಿಬ್ರು ಮಲ್ಕೊಂಬಿಟ್ರು. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಒಳಗಡೆ ಹೋಗ್ಲಿಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆದರೂ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅದರ ಅಲಂಕಾರ ತುಂಬ ಚೆನ್ನಾಗಿತ್ತು ಇವತ್ತು. ಮಧ್ಯಾರಾಧನೆ ಆಗಿದ್ದರಿಂದ ತುಂಬ ಜನ ಇದ್ದರು. ನಿನ್ನೆ ಅಷ್ಟೊಂದು ಜನ ಇರಲಿಲ್ಲ. ದರ್ಶನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು, ಊಟದ ಹತ್ರ ಅಂತೂ ತುಂಬ ಜನ, ಅಲ್ಲೇ ತುಂಬ ಟೈಮ್ ಆಗಿಬಿಡ್ತು. ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೂ ಲೇಟ್ ಆಗಿಬಿಡ್ತಲ್ಲ. ಬಂದ ತಕ್ಷಣ ಮಕ್ಕಳು ಮಲಗಿಬಿಟ್ರು. ಈಗ ಎದ್ದಿದ್ದಾರೆ, ಟೈಮ್ 7 ಗಂಟೆ. ನಾನು ಕೂಡ ಸಂಜೆ ಪೂಜೆ ಮುಗಿಸ್ಕೊಂಬಿಟ್ಟೆ ಬಂದ ತಕ್ಷಣ. ಈಗ ಟೈಮ್ 7 ಗಂಟೆ ಆಗಿದೆ. ಅಡುಗೆ ಮಾಡ್ಕೋತಾ ಇದ್ದೀನಿ. ಹಶ್ವಾಗ್ಬಿಟ್ರೆ ಇನ್ನು ತುಂಬ ಹಠ ಮಾಡಿಬಿಡ್ತಾರೆ. ಹಾಗಾಗಿ ರೈಸ್ ಮತ್ತು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ರೈಸ್ ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಟೊಮೆಟೊ ಬೇಳೆ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಅಡುಗೆ ಆದ ತಕ್ಷಣ ಮಕ್ಳಿಗೆ ಊಟ ಮಾಡಿಸೋದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.